ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ ನಟ ನಾಟಕಕಾರ, ನಿರ್ದೇಶಕ ಮೈಸೂರು ಮಾಧವ. ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮ ಬದುಕು. ನಮಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಕನ್ನಡ ಭಾಷೆಗೆ ತನ್ನದೇ ಆದ ಇತಿಹಾಸ ಇದೆ. ಎರಡ್ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಇಂಗ್ಲಿಷ್ ಭಾಷೆಗೆ ಲಿಪಿನೇ ಇಲ್ಲ. ಆದರೆ ಕನ್ನಡ ನಮ್ಮ ಉಸಿರು, ನಮ್ಮ ಬದುಕು ಅಂತ ಹೇಳದ್ನಲ್ಲ, ಅದಕ್ಕೇನೆ ನಮ್ಮ ಜಿ ಪಿ ರಾಜರತ್ನಂ ಅವರು ರತ್ನನ ಪದಗಳಲ್ಲಿ ಬರೆದಿದ್ದಾರೆ. ನರ್ಕಕ್ಕಿಳಿಸಿ ನಾಲ್ಗೆ ಚಿಳಿಸಿ ಬಾಯ್ಬೋಲ್ ಸಾಕಿದ್ರೂನೆ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ನನ್ ಮನ್ಸನ್ನಿ ಕಾಣೆ. ಅಲ್ಲೇ ಮತ್ತೊಂದು ಪದವನ್ನ ಅಲ್ಲಿ ಹೇಳ್ತಾರೆ ಪದ್ಯದಲ್ಲಿ. ಏನ್ ಹೇಳ್ತಾರೆ ಅಂತ, ಎಂಡ ಹೋಗ್ಲಿ, ಎಡ್ತಿ ಹೋಗ್ಲಿ, ಎಲ್ಲ ಕೊಚ್ಕೊಂಡು ಹೋಗ್ಲಿ, ಪರ್ಪಂಚ ಇರೋ ಗಂಟ ಮುಂದಕ್ಕೆ ಕನ್ನಡ ಪದಗಳು ನುಗ್ಲಿ ಅಂತ. ಇವತ್ತೊಂದಿನ ಇಲ್ಲಿ ಕನ್ನಡ ಚಳುವಳಿಗಾರರ ಸಮಿತಿಯವರು ಏರ್ಪಡಿಸಿರುವಂತಹ ಒಂದು ಕನ್ನಡ Janarajyotsava, ಇದು ನಮ್ಮೆಲ್ಲರ ಕನ್ನಡಿಗರ ಹಬ್ಬ. ಈ ಹಬ್ಬದಲ್ಲಿ ನಾವು ನಮ್ಮ ಶಿವು ಅವರು, ವೆಂಕೋಬ್ರವರು, ಜಗನ್ನಾಥ್ರವರು, ನಮ್ಮ ಇಡೀ ನಮ್ಮ ಗೆಜ್ಜೆ ಹೆಜ್ಜೆ ರಂಗತಂಡದ ಹಲವಾರು ಸದಸ್ಯರು ಇಲ್ಲಿ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂದ್ರೆ ನಮ್ಮ ಹಬ್ಬ ಇದು, ನಮ್ಮ ಮನೆಯ ಹಬ್ಬ. ನಮ್ಮ ಮನೆಯ ಹಬ್ಬಕ್ಕೆ ನಾವು ನೀವು ಬರದೇ ಹೋದ್ರೆ ಇನ್ಯಾರು ಬರೋರು? ಬೇರೆಯವ್ರನ್ನ ಬನ್ನಿ ಅಂತ ಕರೀಕಾಗತ್ತಾ? ಕರೆಯೋಣ. ಯಾಕೆ ಅಂತಂದ್ರೆ ಕನ್ನಡ ಹಬ್ಬಕ್ಕೆ ಕನ್ನಡ ಮನಸ್ಸುಗಳೆಲ್ಲ ಬರಬೇಕು, ಸ್ವಾಭಿಮಾನ ಇರಬೇಕು ನಮಗೆ. ಅದೆಲ್ಲದಕ್ಕಿಂತ ಮುಂಚೆ ಕನ್ನಡವನ್ನ ಬೆಳೆಸುಳಿಸ್ಬೇಕು ಅಂತ ಹೇಳೋದು ನಮ್ಮ ನಿಮ್ಮ ಮನೆ ಮನೆಗಳಲ್ಲಾಗಬೇಕು. ನಮ್ಮ ಎಷ್ಟೋ ಚಳುವಳಿಗಾರರ ಮನೇಲೂ ಇವತ್ತಿನ ದಿನ ಮನೆಗಳಲ್ಲಿ ಏನ್ ಹೇಳ್ತಾ ಇರ್ತಾರೆ, ಮಮ್ಮಿ ಡ್ಯಾಡಿ ಅಂಕಲ್ ತಿಂಕಲ್ ಟಿಕಲ್ ಪಿಕಲ್ ಅಂತಾರೆ. ಯಾಕೆ ಹೇಳ್ಬೇಕು? ಅಮ್ಮ ಅಂದ್ರೆ ಅವ್ವ, ಮಮ್ಮಿ ಅಂದ್ರೆ ದೆವ್ವ. ಮನೇಲಿ ಅಪ್ಪ ಅಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಬಾಬಾ ಬಾಮೈದ ಅಂತ ಹೇಳೋಣ. ಈ ತರ ಕನ್ನಡ ಚಳುವಳಿಗಾರರು ಏನು ಸಮಿತಿಯವರು ಏರ್ಪಡಿಸಿರೋ ಕನ್ನಡ ಹಬ್ಬದಲ್ಲಿ ಬರೋಣ ನಾವೆಲ್ಲರೂ ಸಂತೋಷದಿಂದ ಮನೆ ಮಂದಿಯೊಂದಿಗೆ ಬರಬೇಕು. ಸಿನಿಮಾ ನಾಟಕ ನೋಡಿ ಅಂತ ಹೇಳ್ತೀವಲ್ಲ, ಅದೇ ರೀತಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ, ನಮ್ಮ ತಾಯಿನ ಮರೆತರು ಬರೋಲ್ಲ, ತಾಯಿನಾಡಿನ ತಾಯಿ ಭಾಷೆಯನ್ನ ಮರಿಬಾರ್ದು ಅಂತ ಒಕ್ಕೂರ್ಲಿಂದ ನಾವೆಲ್ಲ ಹೇಳೋಣ. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ. ಬನ್ನಿ ನೋಡಿ, ಸಂತೋಷ ಪಡೋಣ, ಸಂಭ್ರಮಿಸೋಣ. ನಮಸ್ಕಾರ.